ನಮಸ್ಕಾರ ಆತ್ಮೀಯ ಸಿಂಹ ರಾಶಿಯ ಬಂಧುಗಳೇ, ಕಳೆದ ಎರಡು ವರ್ಷಗಳಿಂದ ನೀವು ಅನುಭವಿಸಿದ ನೋವು ಅಷ್ಟಿಷ್ಟಲ್ಲ. ಹಾಕಿದ ಪ್ರತಿ ಹೆಜ್ಜೆಯಲ್ಲೂ ಎಡವಟ್ಟು, ನಂಬಿದವರಿಂದಲೇ ಮೋಸ, ಮಾಡಿದ ಕೆಲಸಕ್ಕೆ ಬೆಲೆ ಇಲ್ಲ, ಕೈಯಲ್ಲಿ ಕಾಸು ನಿಲ್ಲದೆ ಅನುಭವಿಸಿದ ಆರ್ಥಿಕ ಸಂಕಷ್ಟ, ರಾತ್ರಿ ಕಳೆದು ಹಗಲು ಬರುವುದರೊಳಗೆ ಕಣ್ಣೀರಿನಲ್ಲೇ ಕೈ ತೊಳೆದ ದಿನಗಳೇ ಹೆಚ್ಚು. ನನ್ನ ಜೀವನ ಇಷ್ಟೇನಾ, ಈ ಕಷ್ಟಗಳಿಗೆ ಕೊನೆಯಿಲ್ವಾ ಅಂತ ನೀವು ದೇವರಿಗೆ ಹಿಡಿಶಾಪ ಹಾಕಿದ್ದು ಇದೆ. ಆದರೆ ಈಗ ನಿಮ್ಮ ಕಣ್ಣೀರು ಒರೆಸುವ ಸಮಯ ಬಂದಿದೆ. ಮುಂಬರುವ ಎರಡು ತಿಂಗಳು ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಆರಂಭಕ್ಕೂ ಮುನ್ನ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ, ನಿಮ್ಮನ್ನು ಯಶಸ್ಸಿನ ಉತ್ತುಂಗಕ್ಕೆ ಏರಿಸುವಂತಹ ಮಹತ್ತರ ಘಟನೆಗಳು ನಡೆಯಲಿವೆ. ಆದರೆ ಈ ಸುಂದರ ಪಯಣದಲ್ಲಿ ಒಂದು ದೊಡ್ಡ ಸವಾಲು ಕೂಡ ಎದುರಾಗಲಿದೆ. ಆ ಸವಾಲು ಯಾವುದು, ಅದನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು ಮತ್ತು ನಿಮ್ಮ ಜೀವನದ ರಥವು ಯಶಸ್ಸಿನ ಸ್ವರ್ಣ ಶಿಖರವನ್ನು ಏರುವುದೇ ಅಥವಾ ಮತ್ತೆ ಪಾತಾಳದ ಕತ್ತಲೆಗೆ ಜಾರುವುದೇ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಅದನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ನಿಮ್ಮೆಲ್ಲ ಸಮಸ್ಯೆಗಳನ್ನು ದೂರ ಮಾಡಲು ಜೈ ಉಗ್ರ ನರಸಿಂಹ ಎಂದು ಕಾಮೆಂಟ್ ಮಾಡಿ. ಸಿಂಹ ರಾಶಿಯ ಅಧಿಪತಿ, ಗ್ರಹಗಳ ರಾಜ ಸೂರ್ಯ, ಸ್ವಾಭಿಮಾನ, ನಾಯಕತ್ವ, ಧೈರ್ಯವೇ ನಿಮ್ಮ ಜೀವಾಳ. ಆದರೆ ಕಳೆದ ಕೆಲವು ಸಮಯದಿಂದ, ವಿಶೇಷವಾಗಿ ಶನಿ ದೇವರ ಪ್ರಭಾವ ಮತ್ತು ಗುರುಬಲದ ಕೊರತೆಯಿಂದಾಗಿ ನಿಮ್ಮ ಜೀವನದಲ್ಲಿ ಎಲ್ಲವೂ ತಲೆಕೆಳಗಾಗಿತ್ತು. ನೀವು ಕೈ ಇಟ್ಟ ಕೆಲಸಗಳು ಕೊನೆ ಕ್ಷಣದಲ್ಲಿ ಕೈ ತಪ್ಪಿ ಹೋಗುತ್ತಿದ್ದವು. ಸ್ವಂತ ಜನರೇ, ನೀವು ನಂಬಿದ ಸ್ನೇಹಿತರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದರು. ಹಣಕಾಸಿನ ವಿಚಾರದಲ್ಲಿ ನೀವು ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಸಾಲದ ಸುಳಿಯಲ್ಲಿ ಸಿಲುಕಿ ನರಳಾಡಿದಿರಿ. ಆರೋಗ್ಯದ ಸಮಸ್ಯೆಗಳು ಒಂದರ ಮೇಲೊಂದು ಬರುತ್ತಿದ್ದವು. ಗಂಡ ಹೆಂಡಿರ ನಡುವೆ ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡ ಜಗಳವಾಗಿ ಮನಸ್ಸುಗಳು ದೂರವಾಗಿದ್ದವು. ಇದನ್ನೆಲ್ಲ ನೋಡಿ ನನ್ನ ಜೀವನ ಇಷ್ಟೇನಾ, ನನ್ನ ರಾಶಿಗೆ ರಾಜಯೋಗ ಇದ್ದರೂ ನಾನೇಕೆ ಈ ಕಷ್ಟ ಅನುಭವಿಸುತ್ತಿದ್ದೇನೆ ಎಂದು ನೀವು ನಿಮ್ಮನ್ನೇ ಪ್ರಶ್ನಿಸಿಕೊಂಡಿದ್ದೀರಿ. ಇದಕ್ಕೆಲ್ಲ ಕಾರಣ ಗ್ರಹಗಳ ಪ್ರತಿಕೂಲ ಸಂಚಾರ. ಅದು ನಿಮ್ಮ ತಾಳ್ಮೆ ಮತ್ತು ಶಕ್ತಿಯನ್ನು ಪರೀಕ್ಷೆ ಮಾಡುವ ಸಮಯವಾಗಿತ್ತು. ಆದರೆ ಈಗ ಗ್ರಹಗಳ ಸ್ಥಿತಿ ಬದಲಾಗಿದೆ. ಇನ್ನು ಕೇವಲ ಎರಡು ತಿಂಗಳ ಒಳಗೆ ನಿಮ್ಮ ವೃತ್ತಿಜೀವನದಲ್ಲಿ ಒಂದು ದೊಡ್ಡ ಪವಾಡವೇ ನಡೆಯಲಿದೆ. ಇಷ್ಟು ದಿನ ನಿಮ್ಮ ಶ್ರಮವನ್ನು ಗುರುತಿಸದ ಮೇಲಧಿಕಾರಿಗಳೇ ಈಗ ನಿಮ್ಮನ್ನು ಕರೆಯುತ್ತಾರೆ. ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಪ್ರಮೋಷನ್, ಸಂಬಳ ಹೆಚ್ಚಳ ನಿಮ್ಮದಾಗಲಿದೆ. ನಿರುದ್ಯೋಗಿಗಳು ಇನ್ನು ಚಿಂತಿಸುವ ಅಗತ್ಯವೇ ಇಲ್ಲ. ನಿಮ್ಮ ಅರ್ಹತೆಗೆ ತಕ್ಕ ಅತ್ಯುತ್ತಮ ಉದ್ಯೋಗ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಸರ್ಕಾರಿ ನೌಕರಿಯ ಪ್ರಯತ್ನದಲ್ಲಿದ್ದವರಿಗೆ ಸಿಹಿ ಸುದ್ದಿ ಕಾದಿದೆ. ನೀವೇನಾದರೂ ವಿದೇಶಕ್ಕೆ ಹೋಗಲು, ಅಲ್ಲಿ ಉದ್ಯೋಗ ಮಾಡಲು ಅಥವಾ ನೆಲೆಸಲು ಪ್ರಯತ್ನಿಸುತ್ತಿದ್ದರೆ ಈ ಸಮಯ ನಿಮಗೆ ಸುವರ್ಣಾವಕಾಶವನ್ನು ತಂದುಕೊಡಲಿವೆ. ವೀಸಾ, ಪಾಸ್ಪೋರ್ಟ್ ಅಥವಾ ಪ್ರಯಾಣಕ್ಕೆ ಸಂಬಂಧಿಸಿದ ಯಾವುದೇ ಅಡೆತಡೆಗಳಿದ್ದರೂ ಅವು ನಿವಾರಣೆಯಾಗಲಿವೆ. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿದೆ. ಇದು ಕೇವಲ ಭೌತಿಕ ಪ್ರಯಾಣವಲ್ಲ, ಬದಲಾಗಿ ಆಧ್ಯಾತ್ಮಿಕ ಪ್ರಯಾಣಕ್ಕೂ ಅತ್ಯುತ್ತಮ ಸಮಯ. ನಿಮ್ಮಲ್ಲಿ ಧಾರ್ಮಿಕ ಚಿಂತನೆಗಳು, ಧ್ಯಾನ, ಯೋಗ ಮತ್ತು ಆಧ್ಯಾತ್ಮದ ಕಡೆಗೆ ಒಲವು ಹೆಚ್ಚಾಗುತ್ತದೆ. ಗುರು ಹಿರಿಯರ ಆಶೀರ್ವಾದ, ತೀರ್ಥಯಾತ್ರೆಗಳ ಯೋಗವೂ ಇದೆ. ಇದು ನಿಮ್ಮ ಮಾನಸಿಕ ಶಾಂತಿಯನ್ನು ವೃದ್ಧಿಸುತ್ತದೆ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರುವ ಸಿಂಹ ರಾಶಿಯವರಿಗೆ ಇದು ಸುವರ್ಣಯುಗ. ನಿಮ್ಮ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದ ಏಳಿಗೆಯನ್ನು ಕಾಣುತ್ತೀರಿ. ನಿಂತು ಹೋಗಿದ್ದ ವ್ಯವಹಾರಗಳಿಗೆ ಮರುಜೀವ ಬರಲಿದೆ. ಹೊಸ ಹೊಸ ಒಪ್ಪಂದಗಳು, ಪಾಲುದಾರಿಕೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಾಗಲಿದೆ. ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ನೀವು ರಾಜನಂತೆ ಮೆರೆಯುವ ದಿನಗಳು ದೂರವಿಲ್ಲ. ಹನ್ನೆರಡನೇ ಮನೆಯು ಖರ್ಚನ್ನು ಸೂಚಿಸುತ್ತದೆ. ಇಲ್ಲಿ ಗುರು ಉಚ್ಚನಾಗಿರುವುದರಿಂದ ನಿಮ್ಮ ಖರ್ಚುಗಳು ಹೆಚ್ಚಾಗಬಹುದು, ಆದರೆ ಅವು ಅನಗತ್ಯವಾಗಿರುವುದಿಲ್ಲ.
ಮನೆ ಕಟ್ಟುವುದು, ಮದುವೆ, ಮಕ್ಕಳ ಶಿಕ್ಷಣ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಂತಹ ಶುಭ ಕಾರ್ಯಗಳಿಗಾಗಿ ಹಣ ಖರ್ಚಾಗುತ್ತದೆ. ಇದನ್ನು ಶುಭ ವ್ಯಯ ಎನ್ನಬಹುದು. ಇದರಿಂದ ನಿಮ್ಮ ಕೀರ್ತಿ, ಪ್ರತಿಷ್ಠೆ ಹೆಚ್ಚಾಗುತ್ತದೆ. ನಿಮ್ಮ ರಾಶ್ಯಾಧಿಪತಿ ಸೂರ್ಯನು ನಿಮ್ಮ ಧನಸ್ಥಾನದಲ್ಲಿ ಇರುವುದರಿಂದ ಹಣಕಾಸಿನ ಒಳಹರಿವು ಉತ್ತಮವಾಗಿರುತ್ತದೆ. ಹಾಗಾಗಿ ಹೆಚ್ಚಾಗುವ ಖರ್ಚುಗಳನ್ನು ನಿಭಾಯಿಸುವ ಶಕ್ತಿ ನಿಮ್ಮಲ್ಲಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೀವು ಅನುಭವಿಸಿದ ಸಂಕಷ್ಟಕ್ಕೆ ಈಗ ತೆರೆ ಬೀಳಲಿದೆ. ಅನಿರೀಕ್ಷಿತ ಮೂಲಗಳಿಂದ ಧನಾಗಮನವಾಗಲಿದೆ. ಅದು ಲಾಟರಿಯ ರೂಪದಲ್ಲಿರಬಹುದು, ಪೂರ್ವಿಕರ ಆಸ್ತಿಯ ರೂಪದಲ್ಲಿರಬಹುದು, ಅಥವಾ ನೀವು ಮರೆತೇ ಹೋಗಿದ್ದ ಹೂಡಿಕೆಯಿಂದ ಲಾಭ ಬರಬಹುದು. ನೀವು ಯಾರಿಗೋ ಕೊಟ್ಟಿದ್ದ ಸಾಲ ಅದು ಇನ್ನು ವಾಪಸ್ ಬರುವುದೇ ಇಲ್ಲ ಎಂದು ನೀವು ಕೈಚೆಲ್ಲಿದ್ದ ಹಣ ಅವರಾಗಿಯೇ ತಂದು ನಿಮ್ಮ ಕೈಗೆ ಕೊಡುತ್ತಾರೆ. ನಿಮ್ಮ ಎಲ್ಲಾ ಸಾಲಗಳು ತೀರಿ ನೀವು ಆರ್ಥಿಕವಾಗಿ ಸದೃಢರಾಗುತ್ತೀರಿ. ಚಿನ್ನ, ಭೂಮಿ ಅಥವಾ ವಾಹನ ಖರೀದಿಸುವ ನಿಮ್ಮ ಕನಸು ಈ ಎರಡು ತಿಂಗಳಲ್ಲೇ ನನಸಾಗುವ ಎಲ್ಲಾ ಲಕ್ಷಣಗಳಿವೆ. ಸಿಂಹ ರಾಶಿಯವರೇ, ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಈಗ ಸಂತೋಷದ ಹೊಳೆ ಹರಿಯಲಿದೆ. ಗಂಡ ಹೆಂಡಿರ ನಡುವೆ ಇದ್ದ ಮನಸ್ತಾಪಗಳು, ಅನುಮಾನಗಳು ದೂರವಾಗಿ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ಜೀವನ ಸಾಗಿಸುತ್ತೀರಿ. ಅವಿವಾಹಿತರಿಗೆ ಉತ್ತಮ ಸಂಬಂಧಗಳು ಕೂಡಿಬಂದು ಕಂಕಣ ಭಾಗ್ಯ ಕೂಡಿಬರಲಿದೆ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆಯಲ್ಲಿದ್ದ ಪೋಷಕರಿಗೆ ನೆಮ್ಮದಿ ಸಿಗಲಿದೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಅತ್ಯುತ್ತಮ ಸಾಧನೆ ಮಾಡುತ್ತಾರೆ. ಅವರ ಭವಿಷ್ಯ ಉಜ್ವಲವಾಗಲಿದೆ. ಇನ್ನು ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿದ್ದ ದಂಪತಿಗಳಿಗೆ ಈ ಎರಡು ತಿಂಗಳ ಒಳಗೆ ಸಂತಾನ ಪ್ರಾಪ್ತಿಯಾಗುವ ಶುಭ ಸೂಚನೆಗಳು ಕಾಣುತ್ತಿವೆ. ನಿಮ್ಮ ಮನೆಗೆ ಪುಟ್ಟ ಕಂದನ ಆಗಮನವಾಗಿ ಮನೆಯಲ್ಲಿ ಸಂತಸದ ವಾತಾವರಣ ನಿರ್ಮಾಣವಾಗಲಿದೆ. ವರ್ಷಗಳಿಂದ ಕೋರ್ಟು ಕಚೇರಿ ಅಂತ ಅಲೆಯುತ್ತಿದ್ದ ಸಿಂಹ ರಾಶಿಯವರಿಗೆ ಈಗ ಜಯ ಸಿಗುವ ಸಮಯ. ಕೇಸುಗಳು ನಿಮ್ಮ ಪರವಾಗಿ ತೀರ್ಮಾನವಾಗಲಿವೆ. ಆಸ್ತಿಗೆ ಸಂಬಂಧಪಟ್ಟ ವ್ಯಾಜ್ಯಗಳು, ವಿಚ್ಛೇದನದ ಕೇಸುಗಳು ನಿಮಗೆ ಅನುಕೂಲಕರವಾಗಿ ಬಗೆಹರಿಯಲಿವೆ. ಶತ್ರುಗಳು ತಾವಾಗಿಯೇ ಸೋಲೊಪ್ಪಿಕೊಂಡು ನಿಮ್ಮಿಂದ ದೂರ ಸರಿಯುತ್ತಾರೆ. ಆರೋಗ್ಯದ ದೃಷ್ಟಿಯಿಂದಲೂ ಇದು ಉತ್ತಮ ಸಮಯ. ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದ ಅನಾರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಚಿಕಿತ್ಸೆಗಳು ಫಲಕೊಟ್ಟು ನೀವು ಸಂಪೂರ್ಣವಾಗಿ ಗುಣಮುಖರಾಗುತ್ತೀರಿ. ನಿಮ್ಮಲ್ಲಿ ಹೊಸ ಚೈತನ್ಯ, ಉತ್ಸಾಹ ಮೂಡಲಿದೆ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೀವು ಬಹಳ ಸದೃಢರಾಗುತ್ತೀರಿ. ಇಷ್ಟೆಲ್ಲ ಸಕಾರಾತ್ಮಕ ಬದಲಾವಣೆಗಳ ಮಧ್ಯೆ ನೀವು ಒಂದು ಅತ್ಯಂತ ಕಠಿಣ ಸಮಸ್ಯೆಯನ್ನು ಎದುರಿಸಲೇಬೇಕು. ನೆನಪಿಡಿ, ದೇವರು ವರ ಕೊಡುವ ಮುನ್ನ ಒಂದು ಪರೀಕ್ಷೆ ಇಡುತ್ತಾನೆ. ನಿಮ್ಮ ಜೀವನದ ಎಲ್ಲಾ ದಿಕ್ಕುಗಳಿಂದ ಯಶಸ್ಸು ಹರಿದು ಬರುತ್ತಿರುವಾಗ ನಿಮ್ಮ ಅತಿಯಾದ ಆತ್ಮವಿಶ್ವಾಸ ಮತ್ತು ನೇರ ನುಡಿಯನ್ನು ದುರುಪಯೋಗ ಪಡಿಸಿಕೊಳ್ಳಲು ನಿಮ್ಮ ಅತ್ಯಂತ ಆಪ್ತರೊಬ್ಬರೂ ಪ್ರಯತ್ನಿಸುತ್ತಾರೆ. ಹೌದು, ನೀವು ಮನಸಾರೆ ನಂಬಿದ, ನಿಮ್ಮ ಕಷ್ಟಕ್ಕೆ ಆಗುತ್ತಾರೆ ಎಂದು ನೀವು ಭಾವಿಸಿದ ವ್ಯಕ್ತಿಯಿಂದಲೇ ಒಂದು ದೊಡ್ಡ ಮೋಸ ಅಥವಾ ದ್ರೋಹ ಎದುರಾಗಲಿದೆ. ಅದು ಹಣಕಾಸಿನ ವಿಚಾರದಲ್ಲಿರಬಹುದು ಅಥವಾ ನಿಮ್ಮ ಗೌರವಕ್ಕೆ ಧಕ್ಕೆ ತರುವ ಪ್ರಯತ್ನವಾಗಿರಬಹುದು. ಈ ಘಟನೆ ನಿಮ್ಮನ್ನು ಮಾನಸಿಕವಾಗಿ ಸಂಪೂರ್ಣವಾಗಿ ಕುಗ್ಗಿಸಿ ನನಗೆ ಯಶಸ್ಸು ಸಿಗುವುದು ಯಾರಿಗೂ ಇಷ್ಟವಿಲ್ಲ ಎಂಬ ಭಾವನೆ ಮೂಡಿಸುತ್ತದೆ. ಆದರೆ ಇದಕ್ಕೆ ನೀವು ಹೆದರಬೇಕಾಗಿಲ್ಲ.
ಈ ಸಮಸ್ಯೆಯಿಂದ ಪಾರಾಗಲು ಒಂದು ಸರಳ ಪರಿಹಾರವಿದೆ. ಮೊದಲನೆಯದಾಗಿ, ಈ ಎರಡು ತಿಂಗಳು ಯಾರನ್ನೂ ಕುರುಡಾಗಿ ನಂಬಬೇಡಿ. ಯಾವುದೇ ಕಾಗದ ಪತ್ರಕ್ಕೆ ಸಹಿ ಹಾಕುವ ಮುನ್ನ ನೂರು ಬಾರಿ ಯೋಚಿಸಿ. ನಿಮ್ಮ ಮುಂದಿನ ಯೋಜನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಆಧ್ಯಾತ್ಮಿಕವಾಗಿ ನೀವು ಪ್ರತಿ ಭಾನುವಾರ ಸೂರ್ಯೋದಯದ ಸಮಯದಲ್ಲಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ. ಓಂ ಘೃಣಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಿ. ಹಾಗೆಯೇ ಪ್ರತಿ ಶನಿವಾರ ಹತ್ತಿರದ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ. ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ತಾಳ್ಮೆಯಿಂದ ಆ ಪರಿಸ್ಥಿತಿಯನ್ನು ನಿಭಾಯಿಸಿದರೆ ಆ ಮೋಸದ ಜಾಲದಿಂದ ನೀವು ಸುಲಭವಾಗಿ ಪಾರಾಗುತ್ತೀರಿ. ಆ ವ್ಯಕ್ತಿಯ ನಿಜಬಣ್ಣ ಬಯಲಾಗಿ ನಿಮಗೆ ಯಾವುದೇ ಹಾನಿಯಾಗುವುದಿಲ್ಲ. ಹಾಗಾದರೆ ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತಾರರ ಶುರುವಿಗೆ ನಿಮ್ಮ ಜೀವನದ ದಿಕ್ಕು ಎತ್ತ ಸಾಗಲಿದೆ? ಪಾತಾಳಕ್ಕೋ ಅಥವಾ ಯಶಸ್ಸಿನ ಉತ್ತುಂಗಕ್ಕೋ? ನನ್ನ ಉತ್ತರವನ್ನು ಸ್ಪಷ್ಟವಾಗಿ ಕೇಳಿಸಿಕೊಳ್ಳಿ ಸಿಂಹ ರಾಶಿಯವರೇ. ನೀವು ಎದುರಿಸುವ ಆ ಒಂದು ಕಠಿಣ ಸವಾಲು ನಿಮ್ಮನ್ನು ಪಾತಾಳಕ್ಕೆ ತಳ್ಳಲು ಬರುವುದಿಲ್ಲ. ಬದಲಾಗಿ ಅದು ನಿಮ್ಮನ್ನು ಮತ್ತಷ್ಟು ಶಕ್ತಿಶಾಲಿಯನ್ನಾಗಿ ಮಾಡಲು, ನಿಮ್ಮ ಕಣ್ಣು ತೆರೆಸಲು ಬರುವ ಒಂದು ಅಂತಿಮ ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ನೀವು ಗೆದ್ದೇ ಗೆಲ್ಲುತ್ತೀರಿ. ಎರಡು ಸಾವಿರದ ಇಪ್ಪತ್ತಾರು ಪ್ರಾರಂಭವಾಗುವ ಹೊತ್ತಿಗೆ ನಿಮ್ಮ ಜೀವನ ಯಶಸ್ಸಿನ ಉತ್ತುಂಗಕ್ಕೆ ಏರುವುದು ಶತಸಿದ್ಧ. ನೀವು ಅನುಭವಿಸಿದ ಪ್ರತಿಯೊಂದು ನೋವಿಗೂ ನೂರು ಪಟ್ಟು ಹೆಚ್ಚಿನ ಸಂತೋಷವನ್ನು ನೀವು ಪಡೆಯುತ್ತೀರಿ. ನಿಮ್ಮ ಕಣ್ಣೀರು ಆನಂದ ಬಾಷ್ಪವಾಗಿ ಬದಲಾಗುತ್ತದೆ. ನಿಮ್ಮನ್ನು ನೋಡಿ ನಕ್ಕವರೇ ನಿಮ್ಮ ಮುಂದೆ ತಲೆಬಗ್ಗಿಸುತ್ತಾರೆ. ಸಿಂಹ ರಾಶಿಯವರೇ, ನಿಮ್ಮ ರಾಜಯೋಗದ ನಿಜವಾದ ಸಮಯ ಈಗ ಆರಂಭವಾಗಿದೆ. ಈ ಎರಡು ತಿಂಗಳು ನಿಮ್ಮ ಬದುಕಿನ ಅದ್ಭುತ ತಿರುವು ನೀಡುವ ಸಮಯ. ಈ ಅದ್ಭುತ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ಕನಸುಗಳನ್ನು ನನಸಾಗಿಸಲು ಇದು ಸಕಾಲ. ನಿಮ್ಮ ಮುಂದಿನ ಜೀವನವು ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಮತ್ತು ಆರೋಗ್ಯದಿಂದ ಕೂಡಿರಲಿ ಎಂದು ಮನಪೂರ್ವಕವಾಗಿ ಹಾರೈಸುತ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸಿಂಹ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.